Hey everyone, welcome and welcome back to my another new vlog. ನನ್ನ ಕಡೆಯಿಂದ ಎಲ್ಲರಿಗೆ happy Independence Day. And yeah, so ಒಂದು ದಿವಸ ರಜಾ ಸಿಕ್ಕಿದೆ, ಎಲ್ಲಿ ಹೋಗಬೇಕು ಎಲ್ಲಿ ಹೋಗಬೇಕು ಅಂತ ಗೂಗಲ್ನ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ನಾನು ನೋಡಿದೆ ಮಂದಾರಗಿರಿ ಹಿಲ್ಸ್. ಸೊ ಬ್ಯಾಂಗ್ಳೂರಿಂದ Mandaragiri hills almost 70 to 75 kilometre. So ಸುಮ್ಮನೆ ಮನೇಲಿ ಕುತ್ಕೊಂಡು ಏನು ಮಾಡೋಣ ಅಂತ ನಾನು ಬೈಕ್ ಸ್ಟಾರ್ಟ್ ಮಾಡಿ ಸೀದಾ ಮಂದಾರಗಿರಿ ಹಿಲ್ಸ್ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ತೋರಿಸ್ತೀನಿ ಆ ಪ್ಲೇಸ್ ಹೆಂಗಿದೆ ಏನಂತ, ಆಮೇಲೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಲಾಸ್ಟ್ ತನಕ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ kindly do like, share, subscribe to my channel. And late ಮಾಡಲ್ಲ, let's stay tune to my video. Guys, ಇಲ್ಲಿ ತನಕ ಜರ್ನಿ ಫುಲ್ ಹೆಡ್ಡಪ್ ಆಗಿಬಿಟ್ಟಿದ್ರು. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್, ಏ ಲೆವೆಲ್ದು ಟ್ರಾಫಿಕ್ ನಾನು ಎಲ್ಲಿ ನೋಡಿಲ್ಲ ಆ್ಯಕ್ಚುಲಿ. ಸೊ ವೀಕೆಂಡಲ್ಲಿ ಕೂಡ ಎಷ್ಟೊಂದು ಟ್ರಾಫಿಕ್ ಇರುತ್ತೆ ಅಂದರೆ ಸುತ್ತಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ ಅಂತ ಅನ್ನಿಸ್ಬಿಟ್ಟಿದ್ದು. ನಾನು ಬೈ ರೋಡಲ್ಲಿ ಸರಿ ಇದೆಲ್ಲ ಬಿಡಿ ಮೈಸೂರು ಹೋಗ್ಬಿಡೋಣ ಅಂತ ಕೂಡ ಪ್ಲ್ಯಾನ್ ಮಾಡಿಬಿಟ್ಟಿದೆ. ಬಟ್ ಸ್ಟಿಲ್ ಮೈಸೂರು ಹೋಗೋಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ ಅಂತ ಮತ್ತೆ ಮಂದಾರಗಿರಿ ಹಿಲ್ಸ್ಗೆ ಹೋಗೋಣ ಅಂತ ಮತ್ತೆ ಪ್ಲ್ಯಾನ್ ಮಾಡಿ ಮಂದಾರಗಿರಿ ಹಿಲ್ಸ್ಗೆ ಹೋಗಿದ್ದೆ. ಬಟ್ ಗಾಯ್ಸ್, ಟ್ರಸ್ಟ್ ಮೀ, ಇಲ್ಲಿ ಬ್ಯಾಂಗ್ಳೂರು ಸಿಟಿನಲ್ಲಿ ಲೈಕ್ ಬ್ಯಾಂಗ್ಳೂರು ಒಳಗಡೆ ಇನ್ ಬಿಟ್ವೀನ್ 100 ಕಿಲೋಮೀಟರ್ಸ್ ಒಳಗಡೆ ಎಲ್ಲಿ ಪ್ಲ್ಯಾನ್ ಮಾಡಬೇಕು ಅಂದರೆ ಅರ್ಲಿ ಮಾರ್ನಿಂಗ್ನೇ ಪ್ಲ್ಯಾನ್ ಮಾಡಬೇಕು.
ಇದು ಯಾವ್ದ್ರಲ್ಲಿ ಕೊಡ್ತೀರಾ chutney ಎಲ್ಲ?
10 o'clock ಆದಮೇಲೆ ಬ್ಯಾಂಗ್ಳೂರು ಸಿಚುವೇಶನ್ನೇ ಬೇರೆ ಥರ ಆಗಿಬಿಡುತ್ತೆ. ಬಟ್ ಯಾ, ಇಲ್ಲಿ ನಾನು ಸೌತೆಕಾಯಿ ಎಂಜಾಯ್ ಮಾಡಿಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ ಮಂದಾರಗಿರಿ ಹಿಲ್ಸ್ ಕಡೆ.
ಸೊ ಫೈನಲಿ ನಾನು ಈಗ ಲೊಕೇಶನ್ ಹತ್ರ ರೀಚ್ ಆಗಿಬಿಟ್ಟೆ. ಬಟ್ ನಾನು ಈಗ ಬೆಟ್ಟ ಮೇಲೆ ಹೋಗಬೇಕು. ಸೊ ಅದಕ್ಕೆ ಮುಂಚೆ ಒಂದು ಜೋಳ ತೊಗೊಂಡು ಎಂಜಾಯ್ ಮಾಡಿಕೊಂಡು ಹೋಗೋಣ ಅಂತ ತೊಗೊಂಡು ನಾನು ಜೋಳನ ಎಂಜಾಯ್ ಮಾಡಿ ಮತ್ತೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಬನ್ನಿ ಮೇಲೆ ಕರ್ಕೊಂಡು ಹೋಗ್ತೀನಿ.
ଯେତେବେଳେ ମୁଁ ଭିଡ଼ିଓ ଅନ୍ କରୁଛି ଏଇଟା ବନ୍ଦ ହେଇଯାଉଛି, ଫୁଲୁନିଆ।
ಅರ್ಧ ದಾರಿ ಬಂದಿದ್ದೀನಿ ಗಾಯ್ಸ್, ಸುಸ್ತಾಗ್ಬಿಟ್ಟೆ ನಾನು. But I have hope ನಾನು ಮೇಲೆ ಹೋಗಬೇಕು ಅಂತ. ಆ್ಯಂಡ್ ಮೇಲೆ ಹೋಗ್ತೀನಿ ನಾನು.
ଆସ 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 ଆସ।
ಬಟ್ ಅಲ್ಲಿ ಡೈರೆಕ್ಟ್ ಗಾಡಿ, ಡೈರೆಕ್ಟ್ ಕಾರ್ ಮತ್ತು ಬೈಕ್ ಕೂಡ ಬರ್ತಾಯಿತ್ತು ಆ ಬೇರೆ ರೋಡಲ್ಲಿ. ಬಟ್ ನನಗದು ಗೊತ್ತಿರಲಿಲ್ಲ. ಸೊ ಸರಿ, ಹೇಗೆ ಅರ್ಧ ಬೆಟ್ಟ ಬಂದುಬಿಟ್ಟಿದ್ದೀನಿ. ಸುಮ್ಮನೆ ಮತ್ತೆ ಕೆಳಗಡೆ ಹೋಗಿ ಮತ್ತೆ ಆ ಕಡೆ ಬರೋದು it's a very big task for me. So ನಾನು ಹೇಗೆ ಫೈನಲಿ ರೀಚ್ ಆಗಿಬಿಟ್ಟೆ. ಪ್ಲೇಸ್ ಮಾತ್ರ ಸಖತ್ತಾಗಿ ಇತ್ತು. ನಾನು ಹೋಗಿದ್ದೆ ಆ ಪ್ಲೇಸ್ಗೆ minimum might be 1 year ಮುಂಚೆ, 1.5 years ಮುಂಚೆ ಹೋಗಿದ್ದೆ. ಅದು ರೆಡಿ ಆಗ್ತಾಯಿತ್ತು ಸ್ವಲ್ಪ ಸ್ವಲ್ಪ. ಬಟ್ ಈಗ ಫೈನಲಿ ಎಲ್ಲ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಆ್ಯಂಡ್ ಒನ್ ಡೇ ಟ್ರಿಪ್ ಯಾರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂದರೆ ಆರಾಮಾಗಿ ಹೋಗಿ ಬರ್ಬೋದು. ಸೊ ವಿಡಿಯೋನ ಎಂಜಾಯ್ ಮಾಡಿ.
ನಾನು ನೋಡೋ ಅಲ್ಲಿಂದ ಹೊಡೆದಿಲ್ಲ, ಏನಿಲ್ಲಿ ಹೊಡೆದು ಕಳಿಸ್ಬಿಡ್ತೀನಿ ಹಂಗೇನೆ. ಸುಮ್ಮನೆ ಸೈಲೆಂಟ್ ಆಗಿ.
ಆಲ್ಮೋಸ್ಟ್ ಆ ಜಾಗ ಎಕ್ಸ್ಪ್ಲೋರ್ ಮಾಡಿ ಆದಮೇಲೆ ಈಗ ಇದು ಬಂದು ಬ್ಯಾಕ್ ಸೈಡ್. ಆ ಪಕ್ಕದಲ್ಲಿ ಒಂದು ರಿವರ್ ಅಲ್ಲ, ಅದನ್ನು ಏನಂತ ಹೇಳ್ತೀವಿ, ನದಿ ಇದೆ ಅನಿಸುತ್ತೆ. ಓಕೆ, ಸೊ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಶೂಟ್ ಮಾಡಿ, ವಿಡಿಯೋಸ್ ಎಲ್ಲ ಶೂಟ್ ಮಾಡಿ ಕಂಪ್ಲೀಟ್ ಮಾಡಿ ಬೇಗ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ವಿಡಿಯೋಸ್ ಫೋಟೋಸ್ ತೊಗೊಂಡು ಮತ್ತೆ ನಾನು ರಿಟರ್ನ್ ವಾಪಸ್ ಬ್ಯಾಂಗ್ಳೂರಿಗೆ ಬರಬೇಕು. ಸೊ ಇದು ಬಂದು ಬ್ಯಾಕ್ ಸೈಡ್ ರೋಡ್. ನಾನು ಹೇಳ್ತಾ ಇದ್ದೆ ಅಲ್ವಾ, ಡೈರೆಕ್ಟ್ ರೋಡ್ ಕನೆಕ್ಷನ್ ಇದೆ ಅಂತ. ಸೊ ಈ ಬ್ಯಾಕ್ ಸೈಡ್ ರೋಡಲ್ಲಿ ಡೈರೆಕ್ಟ್ ಬಂದು ಡೈರೆಕ್ಟ್ ಕಾರ್ ಬೈಕಲ್ಲಿ ಬರ್ಬೋದು. ಬಟ್ ನನಗೆ ಗೊತ್ತಿರಲಿಲ್ಲ. ಬಟ್ ಎಂಜಾಯ್ ಮಾಡೋಕ್ಕೆ ಜಾಗ ಸಖತ್ತಾಗಿದೆ. ಬಟ್ ಟಿಕೆಟ್ ನೋಡಬೇಕು ಅಂದರೆ ಎಂಟ್ರಿಯಲ್ಲಿ ಒಂದು 10 ರೂಪಾಯಿ ಟಿಕೆಟು, ಒಳಗಡೆ ಬೆಟ್ಟ ಹತ್ತಿ ಆದಮೇಲೆ ಒಂದು ಎಂಟ್ರಿ ಟಿಕೆಟ್ ಬಂದು 10 ರುಪೀಸು. ಶೂ ಸ್ಟ್ಯಾಂಡಲ್ಲಿ ಒಂದು 5 ರೂಪಾಯಿ 10 ರೂಪಾಯಿನ ತೊಗೊಳ್ತಾರೆ. ಪರ್ ಹೆಡ್ 40 ರುಪೀಸ್ ಖರ್ಚಾಗತ್ತಂತ ತೊಗೊಳ್ಳಿ ಲೈಕ್ ಟಿಕೆಟ್ಗೆ. ಬಟ್ ಏನಕ್ಕೆ ಅಂದರೆ ಅದು ವರ್ತ್, because ಅಲ್ಲಿ ಇನ್ಕಮ್ ಸೋರ್ಸಸ್ ಎಷ್ಟೊಂದು ಇಲ್ಲ. ಬಟ್ ಅವ್ರು ಏನು ಚಾರ್ಜ್ ಮಾಡ್ತಾ ಇದ್ದಾರೆ ಅದು ಬಂದು ಆ ಜಾಗನ ಡೆವಲಪ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಬಟ್ ನಾನು ಅಲ್ಲಿ ನೋಡಿದೆ, ಪೀಪಲ್ are like argue ಮಾಡ್ತಾಯಿದ್ರು, ಏನಕ್ಕೆ ಕೊಡಬೇಕು ಏನಕ್ಕೆ ಕೊಡಬೇಕು ಅಂತ. So it's my humble request to all, ಯಾರು ಆ ಜಾಗಕ್ಕೆ ಹೋಗ್ತಾ ಇದ್ದಾರೆ ಆರ್ಗ್ಯೂ ಮಾಡೋಕ್ಕೆ ಹೋಗಬೇಡಿ, because ಆ ಜಾಗ ಡೆವಲಪ್ ಮಾಡಬೇಕು ಅಂದರೆ ಏನೊಂದು ಕೊಡಲೇಬೇಕು. ಸೊ 10-10 ರೂಪಾಯಿಗೆ ಒಂದು ಆರ್ಗ್ಯೂ ಮಾಡ್ತೀರಾ ಅಂದರೆ it will not worth. Yeah, so finally ನಾನು ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ, because ನಾನು ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗಬೇಕು. ಆ್ಯಂಡ್ ಮಳೆ ಕೂಡ ಬರೋ ಥರ ಇತ್ತು, ಮಳೆ ಬರೋ ಥರ ಇಲ್ಲ, ಆ್ಯಕ್ಚುಲಿ ಮಳೆ ಸ್ಟಾರ್ಟ್ ಆಗೋಯಿತು. Don't know ಹೋಗ್ತಾ ಏನಾಗತ್ತೆ ಅಂತ. But still it's my request, if you guys like my videos then do like, share, subscribe to my channel. ಹೀಗೆ ಹೊಸ ಹೊಸ ವಿಡಿಯೋಸ್ನ ನಾನು ಎಲ್ಲ ಎಲ್ಲ ಡೇ ಪೋಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಬಟ್ ಸ್ಟಿಲ್ ನನಗೆ ಯಾವಾಗ ಟೈಮ್ ಸಿಗುತ್ತೆ ನಾನು ಪೋಸ್ಟ್ ಮಾಡ್ತೀನಿ. ಆ್ಯಂಡ್ if ನಾನು ಕನ್ನಡ ಮಾತಾಡೋಕ್ಕೆ ಟೈಮಲ್ಲಿ ಏನೊಂದು ತಪ್ಪಾಯಿತು ಅಂದರೆ I am so sorry, because ನಾನು ಕನ್ನಡ ಅವರು ಅಲ್ಲ. I am from East India, like Odisha. So yeah, thank you so much guys for lots of love for my last video. And yeah, ನಾನು ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ. Thank you so much.